Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್, ಕರೆಂಟ್ ಫೀಲಿಂಗ್ಸ್ ನಿಮಗೋಸ್ಕರ ಏನಿರುತ್ತೆ, ಅವರು ಏನು ಫೀಲ್ ಮಾಡ್ತಾ ಇದ್ದಾರೆ, ಪಾಸ್ಟಲ್ಲಿ ಅವರ ಒಂದು ಭಾವನೆ ಏನಿತ್ತು, ಈಗ ಹೇಗಿದೆ, ಮುಂದೆ ಏನು ಬದಲಾವಣೆ ಆಗಿದೆ, ಸೊ ಏನು ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರಾ ಅಥವಾ ನಿಮ್ಮ ಜೊತೆ ಬರೋದಕ್ಕೆ ರೆಡಿ ಆಗ್ತಾ ಇದ್ದಾರಾ ಅಥವಾ ಏನಾದರೂ ಚೇಂಜಸ್ ಇದೆಯಾ ಇಲ್ವಾ, ಎಲ್ಲವನ್ನು ಈ ಒಂದು ರೀಡಿಂಗಲ್ಲಿ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆಗುತ್ತೆ ಮಾತ್ರ ತಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, let's start the reading. So ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನೀವು ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಸ್ವಲ್ಪ ಇಗ್ನೋರ್ ಮಾಡಿ ಗೈಸ್. ಓಕೆ, ಸಪ್ರೇಷನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದೆ, ಆನ್ ಆ್ಯಂಡ್ ಆಫ್ ಕನೆಕ್ಷನ್ ಇದೆ, and yes, third party energy ಇದೆ. ಓಕೆ, ಸೊ ಪಾಸ್ಟ್, ಇವರ ಒಂದು ಪಾಸ್ಟಲ್ಲಿ ಅಥವಾ ಈಗಿನ ಒಂದು ಯೋಚನೆಗಳು ನೋಡೋದಾದರೆ, I am getting past energies. Past ಅಂದರೆ ಮೈಟ್ ಬಿ ನಿನ್ನೇನೂ ಇರಬಹುದು, ಅಥವಾ ಒಂದು ತಿಂಗಳ ಹಿಂದೆಯಿಂದನೂ ಇರಬಹುದು, ಅಥವಾ ಒಂದು ವರ್ಷವೂ ಇರಬಹುದು. ಸೊ ಅದೆಲ್ಲವನ್ನು ಅವೆಲ್ಲ ಎನರ್ಜೀಸ್ನ ನೋಡೋಣ. ಸೊ ಮೈಟ್ ಬಿ ಕೆಲವ್ರಿಗೆ ನಿನ್ನೆಯಿಂದ ಈ ವ್ಯಕ್ತಿ ನಿಮ್ಮ ಜೊತೆ ನೋ ಕಾಂಟ್ಯಾಕ್ಟ್ ಆಗಿರಬಹುದು, ಒಂದು ತಿಂಗಳಿಂದ ನೋ ಕಾಂಟ್ಯಾಕ್ಟ್ ಆಗಿರ್ಬೋದು. ಬಟ್ ಈ ಒಂದು ರಿಲೇಷನ್ಶಿಪ್ ಏನಿದೆ ತುಂಬ ಟೈಟ್ ಇದೆ, ಅಂದರೆ ಬಿಡಿಸಲಾಗದ ಬಂಧ ಅನ್ನೋ ರೀತಿಯಲ್ಲಿ ನಿಮ್ಮ ಫೀಲಿಂಗ್ ಇದೆ. ಬಟ್ ಈ ವ್ಯಕ್ತಿಗೆ ಒಂದು ಏನು ಬರ್ಡನ್ ಥರ, ಅಂದರೆ ನೀವು ಅವ್ರಿಗೆ ಒಂದು ಹೊರೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಅಂದರೆ ನೀವು ಹೊರೆ ಅನ್ನೋದಕ್ಕಿಂತ ಈ ಪ್ರೀತಿ ಹೊರೆ ಅನ್ನಿಸ್ತಾ ಇದೆ ಅವ್ರಿಗೆ. ಅಂದರೆ ನೀವು ತುಂಬ ಇನ್ನೋಸೆಂಟ್, ತುಂಬ ಸೆನ್ಸಿಟಿವ್, ಇವ್ರ ಮೇಲೆ ಕಂಪ್ಲೀಟಾಗಿ ನೀವು ಇವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ. ಇವರ ಒಂದು ಖುಷಿಗೂ ಅವರ ಒಂದು ದುಃಖಕ್ಕೂ ಎಲ್ಲದಕ್ಕೂ ಡಿಪೆಂಡ್. ಅಂದರೆ ಇವ್ರು ಕಾಲ್ ಮಾಡಿದರೆ ನಿಮ್ಮ ಖುಷಿ, ಇವರು ಹಾಗೆ ಇರಬೇಕು ಅಂತ ನೀವು ಅಂದ್ಕೊಳ್ತಾ ಇರುವಂಥದ್ದು. ಸೊ ಸಮ್ವೇರ್ ನಿಮ್ಮ ಒಂದು ಅತಿ ಪ್ರೀತಿ ಅವ್ರಿಗೆ ಉಸಿರು ಕಟ್ಟಿಸ್ತಾ, ಎಲ್ಲೋ ಒಂದು ಕಡೆ ಅವ್ರಿಗೆ ನೀವು ತುಂಬ ಒಂದು ಹೊರೆ ಅನ್ನಿಸ್ತಾ ಇದೆ, ಅಥವಾ ತಪ್ಪಾಗಿ ಡಿಸಿಷನ್ನ ತಗೊಂಡ, ಈ ಒಂದು ಸಿಚುವೇಶನಲ್ಲಿ ಪ್ರೀತಿ ಮಾಡಬೇಕಾಗಿತ್ತಾ, ಸುಮ್ಮನೆ ಇಲ್ಲದೆ ಇರುವಂಥ ಆಸೆಗಳನ್ನ ಆ ಒಂದು ವ್ಯಕ್ತಿಗೆ ನಾನು ಕೊಟ್ಟನ, ಆಶ್ವಾಸನೆ ಕೊಟ್ಟನ. ಸೊ ಈ ರೀತಿ ಒಂದು ವಿಚಾರಗಳಲ್ಲಿ ಇವ್ರು ಮುಳುಗಿ ಹೋಗಿದ್ದಾರೆ ಅಂತ ಹೇಳ್ಬಹುದು. ಮೈಟ್ ಬಿ ಇದು ನಿನ್ನೆವರೆಗಿನ ಥಾಟ್ ಇರಬಹುದು. ಸೊ ಪಾಸ್ಟ್ ಎನರ್ಜೀಸ್ನ ನಾನು ಚೆಕ್ ಮಾಡ್ತಾ ಇರೋದು. ಬಟ್ ಆ್ಯಸ್ ನಾವು ಕರೆಂಟ್ಲಿ ಇವತ್ತಿನ ಒಂದು ಇದರಲ್ಲಿ ಅಥವಾ ಪ್ರೆಸೆಂಟ್ ಮೂಮೆಂಟಲ್ಲಿ ಯೋಚನೆ ಮಾಡೋದಾದರೆ, ಈ ವ್ಯಕ್ತಿಗೆ ಆ ರೀತಿಯ ಯೋಚನೆಗಳು ಆ ಟೈಮಲ್ಲಿ ಬಂದಿರಲಿಲ್ಲ ಅಂದಿದ್ರೆ ಬಹುಶಃ ಇವತ್ತು ಈ ಪ್ರೀತಿ ಇನ್ನೂ ಸ್ಟ್ರಾಂಗ್ ಆಗಿರ್ತಿತ್ತು. Because ನಿಮ್ಮ ನೆನಪುಗಳಿಂದ ಈ ವ್ಯಕ್ತಿ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಅಂದರೆ ನಿಮ್ಮ ಜೊತೆ ಮಾತಾಡುವಂಥ ಟೈಮಲ್ಲಿ, ನೀವು ಅವ್ರಿಗೆ ಟೈಮ್ ಕೊಡುವಂಥ ಟೈಮಲ್ಲಿ, ನೀವು ಪ್ರಯಾರಿಟಿ ಮಾಡುವಂತಹ ಟೈಮಲ್ಲಿ ಅವ್ರಿಗೆ ನಿಮ್ಮ ಬೆಲೆ ಗೊತ್ತಾಗ್ತಾ ಇರಲಿಲ್ಲ. ಆ್ಯಂಡ್ ನನ್ನ ಸಿಚುವೇಶನ್ಗೆ ಈ ಒಂದು ಪ್ರೀತಿ ಸರಿಯಲ್ಲ, ಸರಿಯಾದಂಥ ವ್ಯಕ್ತಿ ತುಂಬ ರಾಂಗ್ ಟೈಮಲ್ಲಿ ಸಿಕ್ಕಿದ್ದಾರೆ. ಸೊ ಈ ರೀತಿ ಯೋಚನೆಗಳಿತ್ತು. ತುಂಬ ಬರ್ಡನ್ ಫೀಲ್ ಆಗ್ತಾ ಇದೆ, ನಾನು ಅವ್ರಿಗೆ ಹೊರೆ ಆಗ್ತೀನಿ, ಅವರು ನನಗೆ ಹೊರೆ ಆಗ್ತಾರೆ, ಸೊ ಈ ಪ್ರೀತಿ ಬೇಕಾ? ಸೊ ಈ ರೀತಿಯಲ್ಲಿ ಇವರ ಒಂದು ಫೀಲಿಂಗ್ಸ್ನ ಇವರ ಒಂದು ಫ್ರೆಂಡಿಗೆ ಹೇಳ್ಕೊಂಡಾಗ ಅವರು ಕ್ಲಿಯರಾಗಿ ಹೇಳಿರೋದು, ನಿಮಗೆ ಆ ರೀತಿ ಫೀಲ್ ಆಗ್ತಾ ಇದೆ ಅಂದರೆ ಹೊರಗೆ ಬಾ ಅಂತ. ಬಟ್ ಆ ಒಂದು ಫ್ರೆಂಡ್ನ ಮಾತು ಕೇಳಿ ಇವರು ನಿಮ್ಮಿಂದ ದೂರ ಆಗಿರುವಂಥದ್ದು, ಆ ದೂರದಿಂದ ಇವ್ರಿಗೆ ಈಗ ಗಿಲ್ಟ್ ಆಗಿರುವಂಥದ್ದು. ಇಲ್ಲ, ಈ ಒಂದು ಪ್ರಶ್ನೆನ, ಈ ಒಂದು ಕನ್ಫ್ಯೂಷನ್ನ ನಾನು ನನ್ನ ವ್ಯಕ್ತಿ ಜೊತೆ ಕೂತ್ಕೊಂಡು ಮಾತಾಡಿದರೆ ಬಹುಶಃ ನನಗೆ ಕ್ಲಾರಿಟಿ ಸಿಗ್ತಾ ಇತ್ತು. ವಿತೌಟ್ ಅ ರೀಸನ್ ಇವ್ರು ನಿಮ್ಮನ್ನ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ತುಂಬಾ ಕನೆಕ್ಷನ್, ತುಂಬ ಡೀಪ್ ಕನೆಕ್ಟೆಡ್ ಆಗಿ ಸಡನ್ನಾಗಿ ಇವ್ರು ನಿಮ್ಮನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದಾಗ ನೀವು ತುಂಬ ಡೆಸ್ಪರೇಟ್ ಆದ್ರಿ, ತುಂಬ ಸಂಕಟ ಪಟ್ರಿ. ಬಟ್ ಆಮೇಲೆ ಆಮೇಲೆ you started to heal. Okay fine, ಅವ್ರಿಗಿಷ್ಟ ಇಲ್ಲ ಅಂದರೆ ಅವ್ರು ನನ್ನಿಂದ ದೂರ ಇದ್ರೇ ಅವ್ರಿಗೆ ಖುಷಿ ಅಂದರೆ ಇರಲಿ ಅಂತ ನೀವು ಸುಮ್ಮನೆ ಆದ್ರಿ ಇಲ್ಲಿ. ಬಟ್ ನಾವು ನಿಮ್ಮ ಒಂದು ಸೈಲೆನ್ಸ್, ನೀವು ಪದೇ ಪದೇ ಅವ್ರಿಗೆ ಮುಂಚೆ ಎಲ್ಲ ಅಂದರೆ ಅವ್ರು ಎಷ್ಟೇ ದೂರ ಮಾಡಿದ್ರು ನೀವು ಅವ್ರ ಹತ್ರ ಹೋಗ್ತೀರಾ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ. ನೀವೇನೇ ಮಾಡೋದು, ಅವ್ರು ಏನೇ ಮಾಡಿದ್ರು ನೀವು ಅವ್ರನ್ನ ಬಿಟ್ಟು ಹೋಗೋದಿಲ್ಲ. ಬಟ್ ನಿಮ್ಮ ಪೇಷನ್ಸ್ ಲೆವೆಲು ಎಷ್ಟಿರುತ್ತೆ ಅಲ್ವಾ? Even you started to normalise things, ಅಂದರೆ ರೆಡ್ಯೂಸ್ ಮಾಡಿದರೆ ಅವ್ರಿಗೆ ಕಾಲ್ ಮಾಡುವಂಥದ್ದು, ಕನೆಕ್ಟ್ ಮಾಡುವಂಥದ್ದು. ಸ್ಟಾರ್ಟಿಂಗ್ ಎಲ್ಲ ಡೆಸ್ಪರೇಟ್ ಆಗ್ತಿದ್ರಿ. ಬಟ್ ಆ್ಯಸ್ ನಾವು ನಿಮಗೆ ಅರ್ಥ ಆಯಿತು, ಓಕೆ ನನ್ನಿಂದ ದೂರ ಇದ್ದರೆ ಈ ವ್ಯಕ್ತಿಗೆ ಖುಷಿ ಸಿಗುತ್ತೆ ಅಂದರೆ ನಾನು ದೂರ ಇರ್ತೀನಿ ಅಂತ. ಬಟ್ ಆ್ಯಸ್ ನಾವು ಇಲ್ಲಿ ನೀವು ಎಷ್ಟು ಸೈಲೆಂಟ್ ಆಗಿಬಿಟ್ರಿ ಅಂದರೆ ಅವ್ರಿಗೆ ಈಗ ನೀವು ಬೇಕು ಅನ್ನೋ ಒಂದು ಕಾತರ ಹೆಚ್ಚಾಗ್ತಾ ಇದೆ, ಆಸೆ ಹೆಚ್ಚಾಗ್ತಾ ಇದೆ. ಆ್ಯಂಡ್ ನಿಮ್ಮನ್ನ ಕಳ್ಕೊಳ್ಳೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಆ್ಯಂಡ್ ನಿಮ್ಮವರೆಗೂ ಬಂದು ತಲುಪೋದಕ್ಕೂ ಮನಸ್ಸು ಒಪ್ತಾ ಇಲ್ಲ, ಈಗೋ ಅಡ್ಡಿ ಬರ್ತಾ ಇದೆ. ಬಹುಶಃ ಇವ್ರಿಗೆ ಏನು ಫೀಲ್ ಆಗ್ತಾ ಇತ್ತು, ಆ ಬರ್ಡನ್ ಆಗಿರ್ಬೋದು, ಲೈಫಲ್ಲಿ ಲೈಕ್ ಕೆರಿಯರ್ ಸರಿ ಹೋಗಿಲ್ಲ, ಅಥವಾ ಲೈಫಲ್ಲಿ ಯಾವುದು ಸರಿ ಹೋಗ್ತಿಲ್ಲ, ಫಿನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಮನೇಲಿ ಪ್ರಾಬ್ಲಮ್ ಇದೆ, ರಿಲೇಷನ್ಶಿಪ್ ಇಶ್ಯೂಸ್ ಇದೆ, ಹೆಲ್ತ್ ಇಶ್ಯೂಸ್ ಇದೆ, ಏನೇ ಇದ್ರೂ ಅವ್ರು ನಿಮ್ಮ ಹತ್ರ ಬಂದು ಸಾರ್ಟ್ ಔಟ್ ಮಾಡಿಕೊಂಡು ಈ ರೀತಿ ಆಗ್ತಾ ಇದೆ, ಏನಾದರೂ ಮಾಡೋಣ ಅಂತ ಅಂದರೆ ಏನಾದರೂ ಸರಿ ಹೋಗ್ಬೋದಿತ್ತು. ಬಟ್ ಇವರ ಒಂದು ಫೀಲಿಂಗ್ಸ್ನ, ನಿಮ್ಮ ಬಗ್ಗೆ ಏನು ಒಪಿನಿಯನ್ಸ್ ಇದೆ, ನಿಮ್ಮ ಬಗ್ಗೆ ಏನು ಥಿಂಕಿಂಗ್ ಇತ್ತು, ಅದನ್ನು ಇವರು ಅವರ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಆ ಫ್ರೆಂಡ್ ನಿನಗೆ ಸರಿ ಹೋಗ್ತಾ ಇಲ್ಲ ಅಂದರೆ ಜಸ್ಟ್ ಬಿಟ್ಬಿಡು ಅಂತ ಅವ್ರಿಗೆ ಹೇಳಿದ್ದಾರೆ. ಸೊ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟಿದ್ದಾರೆ. ಸೊ ಥರ್ಡ್ ಪಾರ್ಟಿ ಅಂದರೆ ಇವರು ಇನ್ಫ್ಲೂಯೆನ್ಸ್ ಆಗಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಫಿಸಿಕಲ್ ರಿಲೇಷನ್ಶಿಪ್ ಥರ್ಡ್ ಪಾರ್ಟಿಯೊಂದಿಗಿಲ್ಲ, ಅಥವಾ ಯಾವುದು ರೊಮ್ಯಾಂಟಿಕ್ ರಿಲೇಷನ್ಶಿಪ್ ಎನರ್ಜೀಸ್ ಇಲ್ಲ. ಥರ್ಡ್ ಪಾರ್ಟಿ ಅಂದರೆ ಬೇರೆದವರ ಮಾತುಗಳಿಂದ ಇನ್ಫ್ಲೂಯೆನ್ಸ್ ಆಗಿ ನಿಮ್ಮಿಂದ ದೂರ ಆಗಿರುವಂಥದ್ದು. ಮೈಟ್ ಬಿ ಆ ಫ್ರೆಂಡ್ ನಿಮ್ಮ ಕಂಡ್ರೆ ಜಲಸ್ ಇರುವಂಥದ್ದು. ಸೊ ಹಾಗಾಗಿ ಇನ್ನೂ ಜಾಸ್ತಿ ಮ್ಯಾನಿಪುಲೇಟ್ ಮಾಡಿ ನಿಮ್ಮನ್ನು ದೂರ ಮಾಡಿರುವಂಥದ್ದು. ನವಡೇಸ್ ಆ ಒಂದು ಥರ್ಡ್ ಪಾರ್ಟಿ ನಿಮ್ಮ ಒಂದು ದುಃಖನ ನೋಡ್ತಾ, ನಿಮ್ಮ ಪರ್ಸನ್ ಅವರ ಒಂದು ಸಪ್ರೇಷನ್ನ ನೋಡ್ತಾ ತುಂಬ ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಬಹುದು. ಬಟ್ ಇದೆಲ್ಲ ತುಂಬ ದಿನ ಉಳಿಯೋದಿಲ್ಲ, ಒಳ್ಳೆತನಕ್ಕೆ ಗೆಲುವು ಆಗೇ ಆಗುತ್ತೆ. ಸೊ ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ ಅಥವಾ ಕೆಟ್ಟದನ್ನು ಬಯಸಿದ್ದಾರೆ ಅಂದರೆ ಆ ಕ್ಷಣಕ್ಕೆ ಅವ್ರಿಗೆ ಸಕ್ಸಸ್ ಸಿಗುವಂಥದ್ದು. But in the time definitely ಅವ್ರಿಗೆ ಆ ಒಂದು ಕರ್ಮ ಫಲ ಸಿಕ್ಕೇ ಸಿಗುತ್ತೆ. ಸೊ ಹಾಗಂತ ನೀವು ಯಾರಿಗೂ ಕೆಟ್ಟದನ್ನು ಬಯಸೋದಕ್ಕೆ ಹೋಗಬೇಡಿ, ಇನ್ನೂ ಬ್ಲೆಸ್ ಮಾಡಿ, ಇನ್ನೂ ಒಳ್ಳೆಯ ಒಂದು ಭಾವನೆಗಳನ್ನ, ಅಫರ್ಮೇಷನ್ಸ್ನ, ಒಂದು ಬ್ಲೆಸ್ಸಿಂಗ್ಸ್ನ ಅನ್ನೋದನ್ನು ಕಳಿಸ್ತಾ ಇರಿ. ಸೊ that ಆ ಒಂದು ವ್ಯಕ್ತಿ ಚೇಂಜ್ ಆಗ್ತಾರೆ, ಬದಲಾಗ್ತಾರೆ. ಓಕೆ, ಆ್ಯಂಡ್ ನಿಮ್ಮ ಪರ್ಸನ್ ಬಗ್ಗೆನೂ ಒಳ್ಳೆಯ ಒಪಿನಿಯನ್ಸ್ನ ಇಟ್ಕೊಳ್ಳಿ. ಆ್ಯಂಡ್ ಎಸ್, ತುಂಬ ಸೈಲೆಂಟ್ ಆಗಿದ್ದೀರಾ, ಬಟ್ ನಿಮ್ಮ ಸೈಲೆನ್ಸ್ ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗಂತ ಅವರು ನಿಮ್ಮ ಹತ್ರಕ್ಕೂ ಬರೋದಕ್ಕೆ ಆಗ್ತಾ ಇಲ್ಲ. ಅಂದರೆ ನೀನು ಬೇಡ, ನೀನು ಹೊರೆ ಆಗ್ತಾ ಇದೀಯಾ ಅಂದರೆ ಇಂಡೈರೆಕ್ಟಾಗಿ ಮಾತಲ್ಲಿ ಅಥವಾ ತುಂಬಾ ನೀವೇ ಬಿಟ್ಟು ಹೋಗಲಿ ಅನ್ನೋ ರೀತಿಯಲ್ಲಿ ಇವರ ಒಂದು ಬಿಹೇವಿಯರ್ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ ಇವರು. ಸೊ ಹಾಗಾಗಿ ಈಗ ಮತ್ತೆ ಅವ್ರು ಬೇಕು, ನನ್ನ ಪರ್ಸನ್ ಬೇಕು ಅಂತ ನಿಮ್ಮ ಹತ್ರ ಬರೋದಕ್ಕೆ ಹೇಗಾಗುತ್ತೆ? ತುಂಬ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ರೀತಿಯಲ್ಲಾಗುತ್ತೋ ಎಲ್ಲ ರೀತಿಯಲ್ಲೂ ಇವ್ರು ನಿಮ್ಗೆ ನೋವು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅವ್ರು ನಿಮ್ಮ ಹತ್ರಕ್ಕೆ ಬರೋದಕ್ಕೆ ಮುಖ ಇಲ್ಲ. ಹಾಗಾಗಿ ತ್ರಿಶಂಕು ಸ್ಥಿತಿನಲ್ಲಿ ಇವರು ಇದ್ದಾರೆ. ಪಾಸ್ಟ್ ಮಿಸ್ಟೇಕ್ಸ್ನ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಿಮ್ಮಿಂದ ನಿಮ್ಮ ಹತ್ರ ಬರೋದಕ್ಕಾಗ್ತಾ ಇಲ್ಲ, ಆ್ಯಂಡ್ ಈ ವ್ಯಥೆನ, ಈ ಪೇನ್ನ ಅನುಭವಿಸೋಕ್ಕೂ ಆಗ್ತಾ ಇಲ್ಲ, ಈ ಒಂದು ಸಪ್ರೇಷನ್ನ ಅನುಭವಿಸೋಕ್ಕಾಗ್ತಾ ಇಲ್ಲ. ಹೀಗಾಗಿ ಈ ವ್ಯಕ್ತಿ ತುಂಬ ಓವರ್ ಥಿಂಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅಳ್ತಾ ಇದ್ದಾರೆ. ಆ್ಯಂಡ್ ಕೆಲವೊಂದಷ್ಟು ಬ್ಯಾಡ್ ಹ್ಯಾಬಿಟ್ಸ್ಗೂ ಇವರು ಮೊರೆ ಹೋಗಿದ್ದಾರೆ. ಇತ್ತೀಚೆಗೆ ಇವರು ಮೈಟ್ ಬಿ ಆಲ್ಕೋಹಾಲಿಕ್ ಆಗಿರುವಂಥದ್ದು ಸುದ್ದಿಗಳು ನಿಮಗೂ ಬರ್ತಾ ಇರುತ್ತೆ. ತುಂಬಾ ಹಾಳಾಗ್ತಾ ಇದ್ದಾರೆ, ತುಂಬ ಸ್ಟ್ರೆಸ್ ತೊಗೊಳ್ತಾ ಇದ್ದಾರೆ. ಆ್ಯಂಡ್ ಇನ್ನೂ ಯಾವ ಒಂದು ಕಾರಣಕ್ಕೆ ಕೆರಿಯರಲ್ಲಿ ಸೆಟಲ್ ಇಲ್ಲ ಅಥವಾ ಈ ಒಂದು ರಿಲೇಷನ್ಶಿಪ್ ಬರ್ಡನ್ ಆಗುತ್ತೆ ಅಂತ ನಿಮ್ಮಿಂದ ದೂರ ಆಗಿದ್ರು, ಅದು ಇನ್ನೂ ಹೆಚ್ಚಾಗಿದೆ ಅಂತ ಹೇಳಬಹುದು. It means ಅಲ್ಲಿ ನಿಮ್ಮಿಂದ ತೊಂದರೆ ಆಗ್ತಾ ಇರಲಿಲ್ಲ. ಈ ವ್ಯಕ್ತಿಗೆ ಒಂದು ಯಾವ ಬ್ಲೇಮ್ ಮಾಡೋದಕ್ಕೆ ಅಥವಾ ಒಬ್ಬರ ಮೇಲೆ ಅಪವಾದ ಹೊರಿಸೋದಕ್ಕೆ ಒಬ್ಬರು ಬೇಕಾಗಿತ್ತು. ಸೊ ನೀವು ತುಂಬ ಚೆನ್ನಾಗಿ ಸಿಕ್ಬಿಟ್ರಿ. ಅವರ ಒಂದು ಫೇಲ್ಯೂರ್ಸ್ಗೆಲ್ಲ ನೀವೇ ಕಾರಣ. ಅವರು ಏನೇ ತಪ್ಪು ಮಾಡಿದ್ರು ಅಥವಾ ಅವ್ರ ಲೈಫಲ್ಲಿ ಏನೇ ತಪ್ಪಾಗಿದ್ರು ಅದಕ್ಕೆ ನೀವು ಕಾರಣ, ಏನೇ ಸರಿಯಾಗಿದ್ರೂ ಅದಕ್ಕೆ ಅವರ ಒಂದು ಹಾರ್ಡ್ ವರ್ಕ್ ಕಾರಣ. ಸೊ ಈ ರೀತಿ ಒಂದು ಮೈಂಡ್ಸೆಟ್ಟಲ್ಲಿ ಈ ಒಂದು ವ್ಯಕ್ತಿ ಇರ್ತಿದ್ರು. ನೀವು ಇದನ್ನು ಎಷ್ಟೊಂದು ಸತಿ ಅರ್ಥ ಮಾಡಿಸಿದ್ದೀರಾ, ಬಟ್ ಇವ್ರು ಅರ್ಥ ಮಾಡ್ಕೊಳ್ಳದೆ ಓಕೆ ಸಪ್ರೇಷನ್ ಆದ್ರೇ ಒಳ್ಳೆಯದು ಅಂತ ನಿಮ್ಮಿಂದ ದೂರ ಹೋದರು. And now this person is getting realisation, ಅಂದರೆ ಅರ್ಥ ಆಗ್ತಾ ಇದೆ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ. But now it's up to you guys. ಅಂದರೆ ನಿಮಗೆ ಈಗ ಈ ಒಂದು ವ್ಯಕ್ತಿ ಬದಲಾಗಿದ್ದಾರೆ, ಗಿಲ್ಟ್ ಫೀಲ್ ಆಗ್ತಾ ಇದ್ದಾರೆ, yes guilt should be punished ಅಂತ ಪ್ರಾಯಶ್ಚಿತ್ತನೂ ಮಾಡ್ಕೊಳ್ತಾ ಇದ್ದಾರೆ. But it's your call now. ಅಂದರೆ ನಿಮ್ಮ ಒಂದು ಲೈಫ್ನ ಡಿಸಿಷನ್ ನೀವೇ ತೊಗೋಬೇಕು. ಸಪೋಸ್ ಈ ಒಂದು ವ್ಯಕ್ತಿ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನು ಮತ್ತೆ ಕನೆಕ್ಟ್ ಆಗೋದಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ ಆ್ಯಂಡ್ ಕನೆಕ್ಟ್ ಆಗ್ತಾರೆ ಕೂಡ. ಆ್ಯಂಡ್ ಆ ಟೈಮಲ್ಲಿ ಇವ್ರ ಜೊತೆ ನೀವು ಕಂಟಿನ್ಯೂ ಮಾಡಬೇಕಾ ಬೇಡವಾ? ಪಾಸ್ಟಲ್ಲಿ ಆಲ್ರೆಡಿ ಅಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಮೆಂಟಲಿ ನನ್ನ ಒಂದು ಹೆಲ್ತ್, ಮೆಂಟಲ್ ಪೀಸ್ ಹಾಳಾಗಿದೆ ಅಂದಾಗ, ಸೊ ಈ ವ್ಯಕ್ತಿನ ಲೈಫಲ್ಲಿ ಮತ್ತೆ ಇಟ್ಕೋಬೇಕಾ ಬೇಡವಾ ಅನ್ನೋದರ ಒಂದು ಡಿಸಿಷನ್ ನಿಮ್ಮ ಕೈಯಲ್ಲಿರುತ್ತೆ. ನೀವೇನು ನಿರ್ಧಾರ ತಗೊಳ್ತೀರಾ ಅದ್ರ ಮೇಲೆ ಈ ಒಂದು ನಿಮ್ಮ ಒಂದು ಫ್ಯೂಚರ್ ತುಂಬ ಬ್ರೈಟ್ ಆಗಿರುತ್ತೆ. So it's all about your decision, it's your call, and decide carefully, decide wisely. Okay, hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you, God bless you all.